Rapido is not available. ಅವರ ಕುಟುಂಬಗಳೆಲ್ಲ ಬೀದಿಗೆ ಬಂದ್ವಾ? ಹಾಗಾದರೆ ಆ ಹೀರೋಗಳೆಲ್ಲ ಸೋತ್ ಹೋದ್ರ? ನಿಜವಾದ ವೈರಿಗಳು ಯಾರಾಗಿದ್ರು? ಅವರಿಂದ ತೆರಿಗೆ ವಂಚನೆ ಆಯ್ತಾ? ಕಾನೂನು ಅವರಿಗೆ ಯಾವ ಥರ ಶಿಕ್ಷೆನ ವಿಧಿಸ್ತು? ಅವ್ರು ಮಾಡಿದ ತಪ್ಪಾದರೂ ಏನು? ನಮಸ್ತೆ, ನಾನು ನಿಮ್ಮ Gagan Heggodu. Rapido is not available. Karnataka, ಅದರಲ್ಲೂ ಬೆಂಗಳೂರು, ಅದರಲ್ಲಿ ರಸ್ತೆಗಳ ಮೇಲೆ ಆ ಹಳದಿ ಬಣ್ಣದ ಹೆಲ್ಮೆಟನ್ನು ಹಾಕ್ಕೊಂಡು ಲಕ್ಷಾಂತರ ಸವಾರರು ಬರ್ತಾಯಿದ್ರು. ಇನ್ನು ಮುಂದೆ ಅವರನ್ನು ಕಾಣೋಕ್ಕೆ ಸಿಗೋದಿಲ್ವ ನಾವು? ಹಾಗಾದರೆ ಅವರೆಲ್ಲ ಎಲ್ಲಿಗೆ ಹೋದರು? ಅವರಿಂದ ಉಪಯೋಗ ಪಡ್ಕೊಂಡಂಥ ವ್ಯಕ್ತಿಗಳು ಯಾರ್ಯಾರು? ಅವರ ಕುಟುಂಬಗಳೆಲ್ಲ ರಸ್ತೆಯಿಂದ ಬೀದಿಗೆ ಬಂದ್ವಾ? ಹಾಗಾದರೆ ಆ ಹೀರೋಗಳೆಲ್ಲ ಸೋತ್ ಹೋದ್ರ? ಅವರ ಜೀವನ ಮಟ್ಟ ಎಲ್ಲಿಗೆ ಬಂತು? ಅವರ ನಿಜವಾದ ವೈರಿಗಳು ಯಾರಾಗಿದ್ದರು? ಕಾನೂನು ಅವರಿಗೆ ಯಾವ ಥರ ಶಿಕ್ಷೆನ ವಿಧಿಸ್ತು? ಅವ್ರು ಮಾಡಿದ ತಪ್ಪಾದರೂ ಏನು? ಅವರಿಂದ ತೆರಿಗೆ ವಂಚನೆ ಆಯ್ತಾ? ಕರ್ನಾಟಕದ 3 ಲಕ್ಷ ಕಾರ್ಮಿಕರು ಕೆಲಸ ಕಳ್ಕೊಂಡ್ರ? ಹಾಗಾದರೆ ಆ ತಲಾ ಆದಾಯ ಎಲ್ಲಿಗೆ ನಿಲ್ತು? ಈ ವಿಷಯಗಳನ್ನ ಇವತ್ತು ನಾನು ನಿಮ್ಮ ಮುಂದೆ ಇಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾವೊಂದು ಊರಿಂದ ಬರಬೇಕಾದ್ರೆ ಬಸ್ಸು, ಆಟೋಗಳನ್ನೋ ಲಾರಿಗಳನ್ನೋ ಇಟ್ಕೊಂಡು ನಾವು ಒಂದು ಸಿಟಿಗೆ ಬರ್ತಾಯಿದ್ವಿ. ಯಾಕೆ ಅಂತ ಹೇಳಿದ್ರೆ ಕೆಲಸಗಳನ್ನ ಮಾಡಲಿಕ್ಕೆ, ನಮ್ಮ ಸಮಯಕ್ಕೆ ಹೋಗಬೇಕು ಅಂತ. ಈ ಒಂದು ಊರಿಂದ ನಾವೊಂದು ಬರಬೇಕು ಅಂತ ಹೇಳಿದ್ರೆ ಒಂದು 8:30ಗೆ ಬಸ್ ಬರ್ತಾ ಇತ್ತು ಅಂತ ಹೇಳಿದ್ರೆ ನಾವು 8:25, 8:20ಕ್ಕೆ ಹೋಗ್ಬಿಟ್ಟು ಕಾಯ್ತಾ ನಿಲ್ತಿದ್ವಿ. 8:30ಗೆ ಬಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಆ ರಶ್ಶಲ್ಲಿ ನಿಂತ್ಕೊಂಡು ಇಟ್ಕೊಂಡು ಬರ್ತಾ ಇದ್ವಿ, ಅಲ್ಲಲ್ಲೇ ಜಗಳ ಮಾಡಿಕೊಂಡು. ಬಟ್ ಇವಾಗಿನ ಜನ್ರೇಷನ್ ಹೇಗಾಗಿದೆ ಅಂತ ಹೇಳಿದ್ರೆ, ಸಮಯ ಯಾರಿಗೂ ಇಲ್ಲ, ಎಲ್ಲ ದುಡ್ಡಿನಿಂದ ಓಡ್ತಾ ಇದ್ದಾರೆ. ಬಟ್ ಹಾಗಂತ ಸಮಯ ಇಲ್ಲ ಅಂತ ಹೇಳಲ್ಲ, ಸಮಯ ಇದೆ, ಅದನ್ನು ಹೇಗೆ ಯೂಸ್ ಮಾಡ್ಕೊಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ವರ್ಕ್ ಪ್ರೆಷರ್ ತಗೊತಾ ಇದ್ದಾರೆ. ಇವತ್ತು 10 ಗಂಟೆ ಆಫೀಸಿಗೆ ಹೋಗಬೇಕು ಅಂದರೆ 9:50ಕ್ಕೆ ಮನೆಯಿಂದ ಆಚೆ ಬಂದುಬಿಟ್ಟು ಫೋನಲ್ಲಿರೋ ಆ್ಯಪ್ನ ಓಪನ್ ಮಾಡ್ತಾರೆ. ಆ ಆ್ಯಪ್ ಬೇರೆ ಯಾವುದೂ ಅಲ್ಲ, ರ್ಯಾಪಿಡೋ, ಓಲಾ, ಊಬರ್ಗಳು. ನಾನು 10 ನಿಮಿಷದಲ್ಲಿ ಆಫೀಸಿಗೆ ಹೋಗಬೇಕು, ಮನೇಲಿ ಲೇಟ್ ಆಯಿತು, ಹೆಂಡ್ತಿಗೇನೋ ಹುಷಾರಿಲ್ಲ, ಮಗುಗೇನೋ ಆ ಸ್ಕೂಲಿಗೆ ಬಿಡಬೇಕು. ರ್ಯಾಪಿಡೋ ಕೇವಲ ಆ್ಯಪ್ ಆಗಿ ಕೆಲಸ ನಿರ್ವಹಿಸ್ತಾ ಇರಲಿಲ್ಲ, ಅದು ಒಂದು ಜನರ ನಡುವಿನ ಸಂಬಂಧವನ್ನು ಬೆಸಿತಾ ಇತ್ತು. ಬೆಂಗಳೂರಲ್ಲಿ ಯಾರೂ ಕೂಡ 100ಕ್ಕೆ 100% ಶ್ರೀಮಂತರಾಗಿಲ್ಲ. ಕೆಳವರ್ಗದವರು ಇದ್ದಾರೆ, ಮಿಡ್ಲ್ ಕ್ಲಾಸರು ಇದ್ದಾರೆ, ಅಗರ್ಭ ಶ್ರೀಮಂತರು ಇದ್ದಾರೆ. ಅವರೆಲ್ಲದರ ನಡುವೆ ಈ 3 ಲಕ್ಷ ಜನ ತನ್ನ ಉದ್ಯೋಗನ ನಡೆಸ್ಕೊಂಡು ಹೋಗ್ತಾ ಇದ್ರು. ಬಟ್ ಅವ್ರು ಹೋಗಿರೋ ರೀತಿ ಸರಿ ಇಲ್ದೇ ಇರ್ಬೋದು, ಬಟ್ ಆ 3 ಲಕ್ಷದ ಜನರ ಒಂದು ಇನ್ಕಮ್ನೇ ಕಸ್ಕೊಂಡ್ಬಿಡ್ತಾ ಈ ಒಂದೇ ಒಂದು ಸರ್ಕಾರದ ಆದೇಶ. ಇದ್ರ ಹಿಂದೆ ಅದೆಷ್ಟೋ ಶ್ರಮಗಳಿರ್ತಾ ಇದ್ದು. ಯಾಕೆ ಅಂತ ಹೇಳಿದ್ರೆ, ಈ ಬೈಕ್ ಟ್ಯಾಕ್ಸಿ ಇದನ್ನೇ ನಂಬಿಕೊಂಡು ಸುಮಾರು ಕುಟುಂಬಗಳು ಜೀವನಗಳನ್ನ ನಡೆಸ್ತಾ ಇದ್ರು. ಒಬ್ಬ ತಂದೆ ತನ್ನ ಮಗಳು ಸ್ಕೂಲ್ ಫೀಸ್ ಕಟ್ಟಲಿಕ್ಕಂತನೋ ಏನೋ ಒಂದು ಟ್ಯಾಕ್ಸಿನ ಓಡಿಸ್ತಾ ಇದ್ರು. ಅದೇ ಮಗಳು PUCನೋ ಡಿಗ್ರಿನೋ ಓದಬೇಕಾದ್ರೆ ನನ್ನ ಕುಟುಂಬಕ್ಕೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಆ ಬೈಕ್ನ ಓಡಿಸ್ತಾ ಇದ್ಲು. ಹಾಗೆ ನಾವು ಇದನ್ನು ನೋಡ್ತಾ ಹೋದರೆ ಎಕನಾಮಿ ಡೌನ್ ಆಯಿತಾ?
ಯಾಕೆ ಅಂತ ಹೇಳಿದ್ರೆ, ಇದನ್ನು ನಾವು ನೋಡಿದಾಗ ಯಾರೂ ಕೂಡ ಅನಕ್ಷರಸ್ಥರು ಓಡಿಸ್ತಾ ಇರಲಿಲ್ಲ, ಎಲ್ಲರೂ ಕೂಡ ಒಂದು ರೀತಿಯ ವಿದ್ಯೆಯನ್ನು ಕಲಿತವರೇನೆ. ಹಾಗಾದರೆ ಅವರಿಗೆ ಯಾರಿಗೂ ಕರ್ನಾಟಕದಲ್ಲಿ ಕೆಲಸ ಇರಲಿಲ್ವಾ? ಕರ್ನಾಟಕದಲ್ಲಿ ಬೇರೆ ಯಾರು ಕೆಲಸ ಮಾಡ್ತಿದ್ದಾರೆ? ಅನ್ಯ ರಾಜ್ಯದಿಂದ ಬಂದವರು ಏನಾದರೂ ಅವ್ರ ಕೆಲಸನ ಕಿತ್ಕೊಂಡಿದ್ರಾ? ಇಲ್ಲಲ್ಲ. ನಾವು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಹೋಗಬೇಕಾದ್ರೆ, ಒಂದು ಕಂಪ್ನಿಗೆ ಒಬ್ಬ ಫ್ರೆಷರ್ ಹೋಗಿ ಕೆಲಸಕ್ಕೆ ಸೇರಬೇಕು ಅಂತ ಹೇಳಿದ್ರೆ ಅವನಿಗೆ ಕನಿಷ್ಠ ವೇತನ ಒಂದು 15,000ರಿಂದ 16,000 ರೂಪಾಯಿ ಕೊಡ್ತಾರೆ. ಅದೇ ವ್ಯಕ್ತಿ ತಾನು ಬೈಕ್ ಟ್ಯಾಕ್ಸಿನ ಚಲಾಯಿಸ್ತಾ ಇದ್ದರೆ ಅವನಿಗೆ ಒಂದು ದಿನಕ್ಕೆ 8ರಿಂದ 9 ಅವರ್ ಕೆಲಸ ಮಾಡಿದಾಗ 1,500ರಿಂದ 2,000 ರೂಪಾಯಿ ಅವನು ದಿನ ಆದಾಯ ಆಗ್ತಾ ಇತ್ತು. ಹಾಗಾದರೆ ಆ ವ್ಯಕ್ತಿಯ ತಿಂಗಳ ಆದಾಯ 50,000ರಿಂದ 60,000 ರೂಪಾಯಿ. ಅವನ ಬೈಕಿನ ಖರ್ಚುಗಳು, ಅವನ ಖರ್ಚುಗಳನ್ನೆಲ್ಲ 15,000 ಕಳೆದ್ರು ಕೂಡ ಅವನ ಒಂದು ತಿಂಗಳ ಆದಾಯ 45,000 ಆಗ್ತಾಯಿತ್ತು. ಈ ಸಂಬಳ ಬೇರೆ ಕಂಪನಿಗಳಲ್ಲಿ ಅವನಿಗೆ ಸಿಗ್ತಾ ಇರಲಿಲ್ಲ. ಮತ್ತೊಂದು ಏನಂತ ಹೇಳಿದ್ರೆ, ಕೆಲವು ವ್ಯಕ್ತಿಗಳು ಎಂಪ್ಲಾಯ್ಮೆಂಟಿಂದ ನಾನು ಆಚೆ ಇರಬೇಕು, ನಾನು ಸ್ವಾಭಿಮಾನದಿಂದ ಬದುಕಬೇಕು, 10 ರೂಪಾಯಿ ದುಡಿಮೆ ಆಗಲಿ ನನ್ನ ಕಾಲ ಮೇಲೆ ನಾನು ನಿಂತ್ಕೊಬೇಕು, ನಾನು ಇನ್ನೊಬ್ಬರ ಕೆಳಗೆ ಅಡಿಯಾಳಾಗಿ ಕೆಲಸ ಮಾಡಬಾರ್ದು ಅಂತ ಹೇಳಿಬಿಟ್ಟು ಒಂದು ಮನಸ್ಥಿತಿ ಇರುತ್ತೆ. ಈ ಮನಸ್ಥಿತಿಯಿಂದ ಆಚೆ ಬರಬೇಕು ಅಂತೇಳಿ ಸ್ವಂತ ಉದ್ಯೋಗನ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಎಷ್ಟೋ ಜನ ಬೈಕನ್ನ ಲೋನಿಂದ ತಗೊಂಡಿದ್ರು, ಆ ಲೋನ್ನ ಇನ್ನೂ ಕೂಡ ಕಟ್ತಾ ಇರ್ಬೋದು. ಆಟೋದವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವರಿಂದಾಗಿ ನಮಗೆ ಪ್ರಯಾಣಿಕರು ಬರ್ತಾ ಇಲ್ಲ. ಓಕೆ, ಅವ್ರ ದೃಷ್ಟಿಲಿ ನೋಡಿದ್ರೆ ನಾವು ಓಕೆ, ಅವ್ರ ಪರವಾಗಿ ನಾವು ಹೇಳ್ತಾ ಹೋಗೋದಾದರೆ, ಈ ಬೆಂಗಳೂರಲ್ಲಿ ಹೆಚ್ಚು ಕಡಿಮೆ ಒಂದು 20 ಲಕ್ಷ ಆಟೋಗಳು ಓಡ್ತಾ ಇರ್ಬೋದು. ಇವಾಗ ನಾವು ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಹೋಗಬೇಕು ಅಂದರೆ ಕ್ಯಾಬಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ 500 ರೂಪಾಯಿ ಆಗುತ್ತೆ. ಅದೇ ಆಟೋದಲ್ಲಿ ಹೋಗ್ತೀವಿ ಅಂದರೆ 250ರಿಂದ 300 ರೂಪಾಯಿ ಆಗುತ್ತೆ. ಅದೇ ರ್ಯಾಪಿಡೋನೋ ಅಥವಾ ಬೈಕ್ ಟ್ಯಾಕ್ಸಿಲೋ ನಾವು ಹೋಗ್ತೀವಿ ಅಂತ ಹೇಳಿದ್ರೆ 100ರಿಂದ 110 ರೂಪಾಯಿ ಆಗುತ್ತೆ. ಬಸ್ಸಲ್ಲಿ ಹೋಗ್ತೀವಿ ಅಂದರೆ 40 ರೂಪಾಯಿ ಆಗುತ್ತೆ. ಸೊ ಹಾಗೆ ನೋಡ್ತಾ ಹೋಗೋದಾದರೆ, ಕಸ್ಟಮರ್ಗೆ ಯಾವ ಸಮಯ ನಾನು ಬೇಗ ಹೋಗ್ತೀನಿ, ನನ್ನ ಪಾಕೆಟಲ್ಲಿ ಎಷ್ಟು ಹಣ ಇದೆ, ಸಮಯನೂ ಇಂಪಾರ್ಟೆಂಟು, ಹಣನೂ ಇಂಪಾರ್ಟೆಂಟು. 500 ರೂಪಾಯಿ ಕೊಟ್ಟು ಹೋಗೋದು ಹೇಗೆ, 40ರಿಂದ 100 ರೂಪಾಯಿ ಒಳಗೆ ಅವನು ಹೋಗೋದು ಹೇಗೆ, ಅವನ ಒಂದು ದಿನದ ಆದಾಯನ ಅಲ್ಲಿ ಉಳಿಸ್ಬೋದು. ಯಾಕಂದರೆ ರ್ಯಾಪಿಡೋ ಮತ್ತು ಆಟೋದಲ್ಲಿ ಓಡಾಡ್ತಾ ಇದ್ದವರು ಸಾಮಾನ್ಯ ವರ್ಗದ ಜನ ಮಾತ್ರ, ತನ್ನ ಸ್ವಂತ ವಾಹನ ಇಲ್ಲದೆ ಇದ್ದವರು ಮಾತ್ರ ಇದನ್ನು ಯೂಸ್ ಮಾಡ್ತಾ ಇದ್ರು. ಹೀಗೆ ನೋಡ್ತಾ ಹೋಗೋದಾದರೆ ಆ ಕುಟುಂಬಗಳನ್ನು ಇನ್ನು ಹೇಗೆ ನಿರ್ವಹಿಸ್ಬೋದು ಅವರು? ಸಡನ್ನಾಗಿ ಒಂದೇ ಸಲ ಈ ಆದೇಶ ಆಚೆ ಬಂದಿದೆ ಅಂದರೆ, ಆದೇಶ ಅಂತ ಹೇಳಿದ್ರೆ ಒಂದೇ ಸಲ ಏನು ಬಂದಿರೋದಲ್ಲ, ಇದು 2018ರಿಂದ ಈ ಕೇಸ್ ನಡೀತಾನೇ ಇತ್ತು. ಬಟ್ ಈ ಸಲ ಹೈಕೋರ್ಟ್ ಏನಂತ ಹೇಳಿದೆ ಅಂತ ಹೇಳಿದ್ರೆ, ಪ್ರೈವೇಟ್ ವೈಟ್ ನಂಬರ್ ಬೋರ್ಡ್ ಹೊಂದಿರುವಂಥ ಯಾವುದೇ ವಾಹನ ಕಮರ್ಷಿಯಲ್ ಆಗಿ ಯೂಸ್ ಮಾಡುವಾಗಿಲ್ಲ. ಹಾಗಂತ ಹೇಳಿದ್ರೆ ಇನ್ನೊಬ್ಬ ಪ್ರಯಾಣಿಕರು, ಇವಾಗ ನಾವೇನು ಹಣನ ಕೊಟ್ಟು ಪ್ರಯಾಣಿಸ್ತೀವಲ್ಲ ಅಂಥ ಪ್ರಯಾಣಿಕರನ್ನ ನಾವು ಕರ್ಕೊಂಡು ಹೋಗೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಇನ್ಸುರೆನ್ಸ್ ವಾಣಿಜ್ಯೇತರವಾಗಿ ಇರೋದಿಲ್ಲ, ಇದು ಪ್ರೈವೇಟ್ ಇನ್ಸೂರೆನ್ಸ್ ಇರುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿ ಅಪಘಾತಗಳಾದಾಗ ಹಿಂದೆ ಕೂತಿರುವಂಥ ಸವಾರನಿಗೆ ಇದ್ರ ಪರಿಣಾಮ ಬೀರೋದಿಲ್ಲ, ಅವನಿಗೆ ಯಾವುದೇ ರೀತಿ ಪರಿಹಾರ ಸಿಗೋದಿಲ್ಲ. ಅವನ ಜೀವನದ ರಕ್ಷಣೆಗೋಸ್ಕರ ಈ ಆದೇಶವನ್ನು ಹೊರಡಿಸಲಾಗಿದೆ. ಮತ್ತು ಸರ್ಕಾರಕ್ಕೂ ಕೂಡ ಯಾವುದೇ ರೀತಿ ತೆರಿಗೆ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಪ್ರೈವೇಟ್ ನಂಬರ್ ಪ್ಲೇಟ್ ಆಗಿರೋದ್ರಿಂದ. ಇದನ್ನೇ ನಾವು ವಾಣಿಜ್ಯ ಮುಖಾಂತರ ನಾವು ಮಾಡ್ಕೊಂಡಿದ್ರೆ, ಎಲ್ಲೋ ಬೋರ್ಡಾಗಿ ಕನ್ವರ್ಟ್ ಮಾಡಿದರೆ ಸರ್ಕಾರಕ್ಕೂ ಕೂಡ ಆದಾಯ ಬರ್ತಾ ಇತ್ತು, ಹಾಗೆ ಹಿಂದೆ ಕೂತಿರುವಂತಹ ನಾಗರಿಕನಿಗೂ ಕೂಡ ಒಂದು ಅನುಕೂಲ ಆಗ್ತಾ ಇತ್ತು, ಅವನ ಜೀವಕ್ಕೂ ಮತ್ತು ಒಂದು ಸೆಕ್ಯೂರಿಟಿಯನ್ನು ಸಿಗ್ತಾ ಇತ್ತು. ಹಾಗೆ ನೋಡೋದಾದರೆ ಕರ್ನಾಟಕದಲ್ಲಿ ಇದ್ರ ಬೆನಿಫಿಟ್ ತಗೊಂಡವರು ಎಷ್ಟು ಜನ? ಈ ಬೈಕ್ ಟ್ಯಾಕ್ಸಿಯಿಂದ ಬೆಂಗಳೂರಲ್ಲಿ 3 ಲಕ್ಷ ಚಂದಾದಾರರು ಯೂಸ್ ಮಾಡ್ತಾಯಿದ್ರು. ಹಾಗಂತ ಹೇಳಿದ್ರೆ ಕ್ಯಾಪ್ಟನ್ಸ್ ಅಂತ ಹೇಳ್ತಾರೆ. ಅವರು ಏನಂತ ಹೇಳಿದ್ರೆ ಈ ಬೈಕ್ನ ಚಲಾವಣೆ ಮಾಡ್ಕೊಂಡು ಹೋಗುವಂಥವ್ರು. ಇದರಿಂದ ಲಾಭ ಪಡ್ಕೊಂಡವ್ರು ಯಾರು ಅಂತ ಹೇಳಿದ್ರೆ ಸುಮಾರು 40 ಲಕ್ಷ ಜನ ಆ ಆ್ಯಪ್ನ ಯೂಸ್ ಮಾಡ್ತಾಯಿದ್ರು. ಮೀನ್ ದಿನ ಸ್ಕೂಲಿಗೆ ಹೋಗುವಂಥವ್ರು, ಅಥವಾ ಆಫೀಸಿಗೆ ಹೋಗುವಂಥವ್ರು, ಅಥವಾ ಆಫೀಸಿಂದ ಮನೆಗೆ ಬರುವಂಥವ್ರು, ಅಥವಾ ಬಸ್ ಸಿಗದೇ ಇದ್ದಾಗ ಎಲ್ಲೋ ಫ್ರೆಂಡ್ ಮನೆಗೆ ಹೋಗಬೇಕು ಅಂತ ಹೇಳಿದವರು, ಹೀಗೆ ಸುಮಾರು 40 ಲಕ್ಷ ಜನ ಯೂಸ್ ಮಾಡ್ತಾಯಿದ್ರು. ಮತ್ತು ಪ್ರತಿನಿತ್ಯ 1 ಲಕ್ಷಕ್ಕಿಂತ ಹೆಚ್ಚು ಜನ ಈ ರ್ಯಾಪಿಡೋದಲ್ಲಿ ಓಡಾಡ್ತಾ ಇದ್ರು. ಸೊ ಅವರೆಲ್ಲ ನೆಕ್ಸ್ಟ್ ಮುಂದೆ ಹೇಗೆ ಹೋಗಬೇಕು? ಆಟೋದಲ್ಲಿ ಓಡಾಡಬೇಕಾ, ಬಸ್ಸಲ್ಲಿ ಓಡಾಡಬೇಕಾ, ಬೇರೆ ಏನು ಆಪ್ಷನ್ ಇದೆ ಅವರಿಗೆ? ಅವ್ರ ಇನ್ಕಮ್ ಏನಾದರೂ ಜಾಸ್ತಿ ಆಗುತ್ತಾ? ಆಟೋದಲ್ಲಿ ಓಡಾಡೋರು ಆಟೋದಲ್ಲೇ ಓಡಾಡ್ತಾರೆ, ಬೈಕಲ್ಲಿ ಓಡಾಡೋರು ಬೈಕಲ್ಲೇ ಓಡಾಡ್ತಾರೆ. ಇವಾಗ ನಾವೆಲ್ಲರಿಗೂ ಕೂಡ ದೊಡ್ಡ ಹೋಟೆಲಿಗೆ ಹೋಗಿ ಅಂತ ಹೇಳೋಕ್ಕಾಗುತ್ತಾ? ಜೋಬಲ್ಲಿ 30 ರೂಪಾಯಿ ಇಟ್ಕೊಂಡು ನಾನು ಸ್ಟಾರ್ ಹೋಟ್ಲಲ್ಲಿ ಹೋಗಿ ಊಟ ಮಾಡೋಕ್ಕಾಗುತ್ತಾ? 30 ರೂಪಾಯಿಗೆ ನನಗೆ ಎಲ್ಲಿ ಸಿಗುತ್ತೋ ಅಲ್ಲೇ ಊಟ ಮಾಡಬೇಕಲ್ವಾ? ಹಾಗೆಯೇ ಜನರ ಪರಿಸ್ಥಿತಿನೂ ಕೂಡ ಅರ್ಥ ಮಾಡ್ಕೊಬೇಕಾಗಿತ್ತು. 30 ರೂಪಾಯಿ ಇಲ್ದೋನೂ ಕೂಡ ನಡ್ಕೊಂಡಾದರೂ ಅವ್ನ ಗುರಿನ ತಲುಪೇ ತಲುಪ್ತಾನೆ ಅಲ್ವಾ? ಯಾಕೆ ಅಂತ ಹೇಳಿದ್ರೆ ನಮ್ಮ ತಲಾ ಆದಾಯ ದಿನದಿಂದ ದಿನಕ್ಕೆ ಕುಸಿತಾ ಇದೆ, ಇದನ್ನೆಲ್ಲ ಯೋಚನೆ ಮಾಡಬೇಕು. ಹೀಗೆ ನೋಡಿದ್ರೆ ಆ ಬೈಕ್ ಟ್ಯಾಕ್ಸಿನ 3 ಲಕ್ಷ ಜನ ಏನು ಯೂಸ್ ಮಾಡ್ತಾ ಇದ್ರಲ್ಲ, ಅವ್ರ ಮುಂದಿನ ಜೀವನ ಹೇಗೆ? ಅವ್ರಿಗೂ ಕೂಡ ಮಕ್ಕಳು ಅನ್ನೋದ್ರು ಇರ್ತಾರಲ್ವ, ಅವರು ಕೂಡ ಬೇರೆ ಊರಿಂದ ಬಂದುಬಿಟ್ಟು ಇಲ್ಲಿ ಕೆಲಸನ ಮಾಡ್ತಾ ಇರ್ತಾರೆ, ಒಂದು ಜೀವನನ ಕಟ್ಕೊತಾ ಇದ್ರು ಈ 4-5 ವರ್ಷದಿಂದ. ಅದನ್ನೇ ನಂಬ್ಕೊಂಡು ಸಂಸಾರಗಳನ್ನ ನಡೆಸ್ತಾ ಇದ್ರು. ನನ್ನದೇ ಆದಂಥ ಒಂದು ಇನ್ಕಮ್ ಬರ್ತಾಯಿದೆ, ನನಗೂ ಕೂಡ ಒಂದು ಕೆಲಸ ಇದೆ. ಎಷ್ಟೋ ಜನ ಹೆಮ್ಮೆಯಿಂದ ಹೇಳ್ತಾಯಿದ್ರು, ನಾನು ಬೈಕ್ ಓಡಿಸ್ತಾ ಇದ್ದೀನಿ, ನನ್ನದೇ ಆದಂಥ ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ನಾನು ದಿನ 2000 ರೂಪಾಯಿ ದುಡಿತೀನಿ, ಸ್ವಂತ ಕಾಲ ಮೇಲೆ ನಿಂತ್ಕೊಂಡಿದ್ದೀನಿ ಅಂತೇಳ್ಬಿಟ್ಟು. ನಾನು ಯಾವುದೋ ಕಂಪ್ನೀಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳೋದಕ್ಕೂ ನಾನು ಸ್ವಂತ ಉದ್ಯೋಗ ಮಾಡ್ತಾಯಿದ್ದೀನಿ ಅಂತ ಹೇಳೋಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಸ್ವಾಭಿಮಾನದ ಬದುಕಲ್ವಾ ಅದು? ಹೌದು, ಅವರೆಲ್ಲ ದಿನಗೂಲಿ ನೌಕರರೇ. ಆ ಒಂದು ದಿನ ದುಡಿದ್ರೆ ಮಾತ್ರ ಅವ್ರ ಮನೇಲಿ ಅವತ್ತು ಊಟ ಸಿಗ್ತಾ ಇರುತ್ತೆ. ನಾಳೆಯಿಂದ ಅವ್ರ ಕೆಲ್ಸಕ್ಕೆ ಹೋಗಲ್ವಾ? ಹೋಗಿಲ್ಲ ಅಂತ ಹೇಳಿದ್ರೆ ಅವ್ರ ಮನೇನ ಯಾರು ನೋಡ್ಕೊತಾರೆ? ಈ ಥರ ಎಲ್ಲ ಪ್ರಶ್ನೆಗಳು ನಮ್ಮಲ್ಲಿ ಮೂಡ್ತಾ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಅವ್ರ ಮನೆ ಪರಿಸ್ಥಿತಿ ಅಂತ ಹೇಳಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಇದೇ ಪರಿಸ್ಥಿತಿ. ಒಬ್ಬ ಮಗನೋ ಮಗಳೋ ತಂದೆನೋ ತಾಯಿನೋ ಯಾರೋ ಒಬ್ಬರು ಕೆಲ್ಸಕ್ಕೆ ಹೋಗಲೇಬೇಕು. ನಿಮ್ಮ ಮನೇಲಿ ಅಥವಾ ನಮ್ಮ ಮನೇಲಿ ಒಬ್ಬ ವ್ಯಕ್ತಿ ಕೆಲಸನ ಕಳ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಆ ಕುಟುಂಬದಲ್ಲಿ ಆಗೋ ನೋವು ಆ ಕುಟುಂಬಕ್ಕೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗದೇ ಇರುವಂಥ ನೋವು ಅದು. ಕೆಲಸ ಇಲ್ಲ ಅಂತೇಳಿ. ಮನುಷ್ಯ ಆಗಲಿ ಯಾವುದೇ ಪ್ರಾಣಿ ಆಗಲಿ ಅದು ದುಡಿತಾ ಇರಬೇಕಾದ್ರೆ ಮಾತ್ರ ಅದಕ್ಕೆ ವ್ಯಾಲ್ಯೂ ಇರುತ್ತೆ. ದುಡ್ದಿಲ್ಲ ಅಂತ ಹೇಳಿದ್ರೆ ಸ್ವಂತ ಅಪ್ಪ ಆಗಲಿ, ಹೆಂಡತಿ ಆಗಲಿ, ಮಕ್ಕಳಾಗಲಿ ಯಾರೂ ಕೂಡ ವ್ಯಾಲ್ಯೂ ಕೊಡೋದಿಲ್ಲ. ನೀವು ನೋಡಿರ್ಬೋದು, ಎಷ್ಟೋ ವೀಡಿಯೋಗಳೆಲ್ಲ ವೈರಲ್ ಆಗ್ತಾ ಇರುತ್ತೆ. ಎಷ್ಟೋ ಜನ ಟ್ಯಾಕ್ಸಿ ಡ್ರೈವರ್ಗಳಾಗಿರ್ಬೋದು ಅಥವಾ ಫುಡ್ ಡೆಲಿವರಿ ಮಾಡೋರು ಮಳೆಯಲ್ಲಿ ಬಿಸಿಲಲ್ಲಿ ಆ ಮೆಟ್ಲು ಹತ್ಕೊಂಡು ಹೋಗ್ಬಿಟ್ಟು ಅವರು ಅಂದ್ಕೊಂಡಿರೋ ಗುರಿನ ಸಾಕ್ತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಆ ಬೆನ್ನ ಮೇಲಿರುವಂಥ ಮನೆ ಜವಾಬ್ದಾರಿ. ಎಷ್ಟೋ ಜನ ಕಣ್ಣಲ್ಲಿ ನೀರು ಹಾಕ್ತಾ ಇರ್ತಾರೆ. ನೀವು ನೋಡಿರ್ಬೋದು, ಸಿಗ್ನಲ್ಗಳಲ್ಲಿ ಎಷ್ಟೋ ಜನ ಬೈಕ್ ಮೇಲೆ ಕೂತ್ಕೊಂಡೇ ನಿದ್ರೆ ಮಾಡ್ತಾ ಇರ್ತಾರೆ. 14-15 ಅವರ್ ಕೆಲಸ ಮಾಡೋರು ಕೂಡ ಬೆಂಗಳೂರಲ್ಲಿದ್ದರು. ಹಾಗಂತೇಳಿ ಆಟೋದವರು ಕೂಡ ದುಡಿತಾ ಇದ್ದಾರೆ, ಅವರೂ ನಾವು ದೂರ್ತಾ ಇಲ್ಲ, ಅವರಿಗೂ ಕೂಡ ದುಡಿಮೆ ಬೇಕು. ಆಟೋದವರಾಗಲಿ ಅಥವಾ ಕ್ಯಾಬ್ ಅವರಾಗಲಿ ಅಥವಾ ಈ ಬೈಕ್ ಟ್ಯಾಕ್ಸಿಗಳಾಗಲಿ, ಇವ್ರುಗಳ ನಡುವೆ ಸರ್ಕಾರ ಬಂದುಬಿಟ್ಟು ಅವರಿಗೆ ಬೇಕಾದಂಥ ಒಂದು ಪರ್ಯಾಯ ಕಾನೂನುಗಳನ್ನ ನೀಡಬೇಕಿತ್ತು. ಏಕಾಏಕಿ ಹೀಗೆ ಮಾಡಿರೋದ್ರಿಂದ ಕರ್ನಾಟಕದ ಇನ್ಕಮ್ ಕೂಡ ಡೌನ್ ಆಗ್ಬೋದಾ? ಆ 3 ಲಕ್ಷ ಜನ ಊರಿಗೆ ಹೋಗೋಕ್ಕಾಗುತ್ತಾ? ಇಲ್ವಲ್ಲ. ಅಥವಾ ಆ 40 ಲಕ್ಷ ಜನ ಏನು ಅದ್ರ ಯೂಸಸ್ ತಗೊತಾ ಇದ್ರಲ್ಲ, ಅವ್ರೇನು ಯಾವ್ದ್ರಲ್ಲಿ ಹೋಗ್ಬೋದು? ಬಸ್ಸಲ್ಲಿ ಹೋಗ್ತಾರಾ? ಪ್ರತಿದಿನ ಏನೋ ಒಂದು ಕೆಲಸಗಳಿದ್ದೇ ಇರುತ್ತೆ. ಈ ಕೋವಿಡ್ ನಂತರ ಎಷ್ಟೋ ಜನ ಈ ಥರ ಬದುಕನ್ನು ಕಟ್ಕೊತಾ ಬಂದರು. ಇವಾಗ ಜೂನ್ ಬಂದಿರೋದ್ರಿಂದ ಇದು ಸ್ಕೂಲಿಗೆ ಮಕ್ಕಳನ್ನ ಸೇರಿಸುವಂಥ ಸಮಯ. ಈ ಚಂದಾದಾರಲ್ಲೂ ಕೂಡ ಸುಮಾರು ಜನ ಮಕ್ಕಳು ಸ್ಕೂಲಿಗೆ ಸೇರುವಂಥ ಸಮಯ ಇದು. ಹಾಗಾದರೆ ಅವ್ರು ಫೈನಾನ್ಷಿಯಲಿ ಎಲ್ಲಿಗೆ ಹೋಗಬೇಕು? ಅವರು ಕೂಡ ಏನೋ ಒಂದು ಕನಸುಗಳನ್ನ ಕಟ್ಟಿರ್ತಾರಲ್ವ, ನಾನು ಓದೋಕ್ಕಾಗದೇ ಇರೋದು ನನ್ನ ಮಕ್ಕಳು ಓದಬೇಕು, ನಾನು ಬಿಸಿಲಲ್ಲಿ ಓಡಾಡಿದ್ರು ಕೂಡ ನನ್ನ ಮಕ್ಕಳು ಕಾನ್ವೆಂಟಲ್ಲಿ ಓದಬೇಕು, ಅವರು ಕೂಡ 4 ಅಕ್ಷರ ಕಲಿಬೇಕು, ನಂತರ ಬಿಸಿಲಲ್ಲಿ ಬೈಕ್ ಓಡಿಸ್ಬಾರ್ದು ಅಂತ ಒಂದು ಕನಸುಗಳನ್ನ ಕಟ್ಕೊಂಡು ಬೈಕ್ ಓಡಿಸ್ತಾ ಇರ್ತಾರಲ್ವ. ಸೊ ಹಾಗಾದರೆ ಆ ವ್ಯಕ್ತಿಗೂ ಕೂಡ ಒಂದು ಆಘಾತ ಆಗಿರುತ್ತಲ್ವ. ಆ ಮಕ್ಕಳಿಗೂ ಕೂಡ ಏನೋ ಒಂದು ಕನಸನ್ನು ಕಟ್ಟಿರ್ತಾರೆ, ನಮ್ಮಪ್ಪ ನಾಳೆ ನನ್ನ ಸ್ಕೂಲಿಗೆ ಕಳಿಸ್ತಾರೆ. ಇವಾಗ ಅಪ್ಪ ಮನೇಲಿ ಹೋಗ್ಬಿಟ್ಟು ಏನು ಹೇಳ್ಬೋದು? ನನ್ನ ಹತ್ರ ದುಡ್ಡಿಲ್ಲ, ನಿನ್ನ ಸ್ಕೂಲಿಗೆ ಕಳ್ಸೋಕ್ಕಾಗಲ್ಲ ಅಂತ ಹೇಳ್ತಾನ? ಇಲ್ಲ. ಯಾಕೆಂದರೆ ಒಬ್ಬ ಅಪ್ಪ ಏನೇ ಮಾಡಿದ್ರು ಮಕ್ಕಳಿಗೆ ತನ್ನ ಹೆಂಡತಿಗೆ ನೋವನ್ನು ಮಾಡೋದಿಲ್ಲ. ಆ ವ್ಯಕ್ತಿ ಎಲ್ಲಿಗೆ ಹೋಗ್ತಾನೆ ಅಂತ ಹೇಳಿದ್ರೆ ನೆಕ್ಸ್ಟ್ ಹೋಗೋದೇ ತನ್ನ ಸ್ನೇಹಿತರು ಅಥವಾ ಬ್ಯಾಂಕ್ ಹತ್ರ ಮತ್ತೆ ಸಾಲ ಮಾಡಲಿಕ್ಕೆ. ಮತ್ತೆ ತಲೆ ಎತ್ತಿರೋ ವ್ಯಕ್ತಿ ತಲೆ ತಗ್ಸಿ ನಡೆಯೋ ಥರ ಆಗೋಯ್ತಾ? ಹೀಗೆ ನೋಡ್ತಾ ಹೋದರೆ ಸರ್ಕಾರಕ್ಕೆ ಈ ಬೈಕ್ ಟ್ಯಾಕ್ಸಿಯವರು ಓಡ್ತಾ ಇರೋದು ಗೊತ್ತಿರಲಿಲ್ವಾ? ಅಥವಾ RTOದವರಿಗೆ ಈ ಕಂಪ್ನಿ ಬೆಂಗಳೂರಿಗೆ ಬಂದಿದ್ದು ಅಥವಾ ಕರ್ನಾಟಕಕ್ಕೆ ಬಂದಿದ್ದು ಗೊತ್ತಾಗಲಿಲ್ವಾ? 2015ರಲ್ಲಿ ಈ ಬೈಕು ಲಾಜಿಸ್ಟಿಕ್ಸ್ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕರ್ನಾಟಕಕ್ಕೆ ಬಂದರು. ಅಂದರೆ ಸರಕು ಸಾಗಾಣಿಕೆಗಳನ್ನ ನಾವು ಮಾಡ್ತೀವಿ ಬೈಕ್ಗಳ ಮುಖಾಂತರ ಅಂತೇಳಿ. ಹೀಗೆ ನೆಕ್ಸ್ಟ್ ನಮ್ಮನ್ನೇ ಉಪಯೋಗಿಸ್ಕೊಂಡು ಆ ಕಂಪ್ನಿ ಬೆಳೀತಾ ಹೋಯಿತು.
ಹಾಗೆ ಜನರನ್ನು ಕೂಡ ಸಾಗಾಟ ಮಾಡೋ ಒಂದು ಹಂತಕ್ಕೆ ಬಂದು ನಿಲ್ತು. 2018ರ ನಂತರ ಈ ಕೆಲಸಗಳೆಲ್ಲ ನಿಧಾನಗತಿಯಲ್ಲಿ ಸ್ಟಾರ್ಟ್ ಆಗಿ ಬಂದು ಇವತ್ತು ಬೆಂಗಳೂರಲ್ಲಿ ಒಂದು ಹೆಮ್ಮರವಾಗಿ ಬೆಳೆದಿತ್ತು. ಇದು ಸರ್ಕಾರಕ್ಕೆ ಮುಂಚಿತವಾಗಿ ಗೊತ್ತಿರಲಿಲ್ವಾ, ಅಥವಾ ಯಾವುದೇ ರೀತಿಯಾದಂಥ ಒಂದು ಸೂಚನೆಯೂ ಕೂಡ ಆ ಕಂಪ್ನಿಯವರಿಗೆ ಕೊಡಲಿಲ್ವಾ? ಸರ್ಕಾರ ಇವತ್ತು ತಗೊಂಡಿರುವ ನಿರ್ಧಾರನೇ ಸುಮಾರು 4-5 ವರ್ಷದ ಹಿಂದೆನೇ ತಗೊಂಡಿದ್ರೆ ಇವತ್ತು ಆ ಸುಮಾರು ಒಂದು 3 ಲಕ್ಷ ಜನರ ಜೀವನ ಈ ಪರಿಸ್ಥಿತಿಗೆ ಬರ್ತಾ ಇರಲಿಲ್ವಾ? ಇದಕ್ಕೆ ಯಾರು ಹೊಣೆ ತಗೊತಾರೆ? ಇವಾಗ ನೋಡಿ, ಒಂದು 25, 26, 30 ವರ್ಷದ ಒಳಗಿನ ವ್ಯಕ್ತಿ ಮದುವೆ ಆಗಬೇಕು ಅಂತ ಒಂದು ಕನಸು ಕಟ್ಟಿರ್ತಾನೆ. ಇವಾಗ ಎಲ್ಲಿ ನೋಡಿದ್ರು ಹುಡುಗಿ ಸಿಗ್ತಾ ಇರಲ್ಲ. ಹೇಗೋ ಕಷ್ಟ ಬಿದ್ದು ಯಾರಿಗೋ ಕೈಕಾಲಿಗೆ ಬಿದ್ದು ಹುಡುಗಿ ಅಪ್ಪ ಅಮ್ಮಂಗೆ ಕೈಕಾಲಿಗೆ ಬಿದ್ದುಬಿಟ್ಟು ನಾನು ಬೆಂಗಳೂರಲ್ಲಿ ದುಡಿತಾ ಇದ್ದೀನಿ. ಎಲ್ಲಿ ಯಾಕೆ ಅಂತ ಹೇಳಿದ್ರೆ, ಎಲ್ಲೇ ಹಳ್ಳಿಲಿ ಕೇಳಿದ್ರು ನೀನು ಬೆಂಗಳೂರಲ್ಲಿ ಇದೆಯಾ ಅಷ್ಟೇ ಕೇಳೋದು. ಇದ್ದೀನಿ, ನಾನು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು ಒಂದು ಮದುವೆನ ಆಗಿ ಬಂದಿರೋ ಸಮಯ ಇದು. ಎಷ್ಟೋ ಜನಕ್ಕೆ ಇನ್ನೂ 15 ದಿನ ಆದರೂ ಇರ್ಬೋದು, 2 ವರ್ಷ ಆದರೂ ಇರ್ಬೋದು, 5 ವರ್ಷ ಆದರೂ ಇರ್ಬೋದು. ಆ ವ್ಯಕ್ತಿ ಮನೇಲಿ ಹೋಗ್ಬಿಟ್ಟು ಏನಂತ ಹೇಳ್ಬೋದು ಹೆಂಡತಿ ಹತ್ರ? ನನ್ನ ಕೆಲಸ ಇಲ್ಲ, ನಾಳೆಯಿಂದ ನಾನು ಮನೇಲಿ ಇರ್ತೀನಿ ಅಂತನಾ? ಯಾಕಂದರೆ ಸ್ವಾಭಿಮಾನದಿಂದ ಬದುಕಬೇಕು ಅಂತೇಳಿ ಅಂದ್ಕೊಂಡಿರೋ ವ್ಯಕ್ತಿಗಳು. ನೀವು ನಂಬಲ್ಲ, 70 ವರ್ಷದ ತಾತ ಕೂಡ ಮೊನ್ನೆ ಬೈಕ್ ಓಡಿಸ್ತಾ ಇದ್ರು. ಯಾಕೆ? ನನ್ನ ಕುಟುಂಬ ನಿಲ್ಲಬಾರ್ದು, ನಡಿಬೇಕು ಅಂತ ಹೇಳ್ಬಿಟ್ಟು. ಹೀಗೆ ನೋಡಿದ್ರೆ ಬೇರೆ ಬೇರೆ ವರ್ಗದ ಜನ, ಬೇರೆ ಬೇರೆ ಏಜಿನ ಜನ, ಬೇರೆ ಬೇರೆ ವಯಸ್ಸಿನ ಜನಗಳು ಕೆಲಸ ಮಾಡ್ತಾ ಇದ್ದಾರೆ. 18 ವರ್ಷದಿಂದ 70-80 ವರ್ಷ ತನಕನೂ ಈ ಥರ ರ್ಯಾಪಿಡೋ ಟ್ಯಾಕ್ಸಿನ ಓಡಿಸ್ತಾ ಇದ್ರು. ಅವ್ರು ಯಾರಿಗೂ ಕೆಲಸ ಇರಲಿಲ್ವಾ? ಅಥವಾ ಅವ್ರು ಯಾರೂ ಕೂಡ ಓದ್ದೋರಲ್ವಾ? ಓದ್ದೋರಾ? ಎಲ್ಲರೂ ಕೂಡ ಓದ್ದೋರೇನೆ. ನಮ್ಮ ಕರ್ನಾಟಕ ಮತ್ತು ಬೆಂಗಳೂರಲ್ಲಿ ನೋಡ್ತಾ ಹೇಳಿದ್ರೆ ಬೇರೆ ರಾಜ್ಯದ ಜನರೇ ನಮ್ಮ ಕರ್ನಾಟಕದಲ್ಲಿ ತುಂಬ್ಕೊಳ್ತಾ ಇದ್ದಾರೆ. ಸುಮಾರು ಜನ ಎಲ್ಲಿಂದನೋ ಬಂದ್ಬಿಟ್ಟು ಬೆಂಗಳೂರಲ್ಲಿ ಜೀವನನ ಕಟ್ಕೊತಾ ಇದ್ದಾರೆ. ಬೆಂಗಳೂರು ಒಂಥರ ಹಾಗೆ, ಸೋತು ಬಂದವನಿಗೆ ಗೆಲ್ಲಿಸಿ ಕಲಿಸುವಂಥ ಜಾಗ ಇದು. ಯಾರನ್ನೂ ಕೂಡ ಕೆಲಸ ಮಾಡ್ತೀನಿ ಅಂತ ಹೇಳೋನಿಗೆ ವಾಪಸ್ ಕಲಿಸೇ ಇಲ್ಲ. ಒಂದು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಬೆಂಗಳೂರು ಮುಖ್ಯ ವೇದಿಕೆಯಾಗಿ ನಿಲ್ತಾ ಇದೆ. ಹಾಗಾಗಿ ಪ್ರಪಂಚದ ಮೂಲೆ ಮೂಲೆಯಿಂದ ನಮ್ಮ ಬೆಂಗಳೂರಿಗೆ ಜನ ವಲಸೆ ಬರ್ತಾ ಇದ್ದಾರೆ. ಬದುಕಲಿಕ್ಕೆ ಯೋಗ್ಯವಾದ ಜಾಗ ಇದು ಅಂತ ಬೆಂಗಳೂರಲ್ಲಿ 3 ಲಕ್ಷ ಜನ ಕೆಲಸನ ಕಳ್ಕೊಂಡ್ರು. ಈ ಕಂಪ್ನಿಗಳ ಹಾವಳಿ ಆಗಿರ್ಬೋದಾ? ಅಥವಾ ಎಲ್ಲೋ ಒಂದು ಕಡೆ ಸ್ವಾಭಿಮಾನನ, ಅಥವಾ ಅವ್ರಿಗೆ ತಗೊತಾ ಇದ್ದಿದ್ದು 20,000 ಸಂಬಳ ಸಾಕಾಗ್ತಾ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಂಗಳೂರು ಜೀವನನ ಇವತ್ತು ಹಾಗಾಗಿದೆ. 15,000 20,000 ಒಬ್ಬ ಕುಟುಂಬ ನಡೆಸಬೇಕು ಅಂದರೆ ಯಾವುದೇ ರೀತಿಗೂ ಸಾಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಮಗು ಇದೆ ಅಂತ ಹೇಳಿದ್ರೆ ಒಂದು ದಿನಕ್ಕೆ 1ರಿಂದ ಅರ್ಧ ಲೀಟ್ರ್ ಆದರೂ ಹಾಲು ಬೇಕು. ಹಾಲಿನ ದರ 40ರಿಂದ 45 ರೂಪಾಯಿನೇ ಹಿಡಿಯೋಣ. ಇನ್ನು ಇತರೆ ಖರ್ಚುಗಳು ದಿನಕ್ಕೆ 250ರಿಂದ 300 ರೂಪಾಯಿ. ಅವನು ಇನ್ನೊಂದು ತನ್ನ ಬೈಕಲ್ಲೇ ನಾನು ಓಡಾಡ್ತೀನಿ ಅಂದರೆ 100 ರೂಪಾಯಿ ಬೇಕು. ಅಲ್ಲಿಗೆ ಆ ಒಂದು ದುಡಿಮೆಗಿಂತ ಇನ್ನು 5,000ರಿಂದ 6,000 ರೂಪಾಯಿ ಎಕ್ಸ್ಟ್ರಾನೇ ಬೇಕಾಗುತ್ತೆ ಒಂದು ತಿಂಗಳು ಜೀವನ ನಡೆಸಲಿಕ್ಕೆ. ಹಾಕಿದ್ದಾಗ ತನ್ನ ಸ್ವಂತ ವಾಹನದಿಂದ ಒಂದು 30, 35, 40 ಸಾವಿರ ಓಕೆ ಒಂದು ಜೀವನ ನಡೀಲಿಕ್ಕೆ ಒಂದು ಇನ್ಕಮ್ನ ಮಾಡ್ಕೊಂಡಿದ್ರು.
ಇದು ಸಡನ್ನಾಗಿ ನಿಂತೋಯ್ತಲ್ವಾ? ಇದು ಸರ್ಕಾರಕ್ಕೂ ಮುಂಚೆ ಅರಿವಿರಬೇಕಿತ್ತು. ಮತ್ತು ಇದೇ ಕೆಲಸನ ಮುಂಚೆನೇ ಮಾಡಿದರೆ ಯಾರಿಗೂ ಕೂಡ ಈ ಥರ ಆಘಾತ ಆಗ್ತಾ ಇರಲಿಲ್ಲ. ಇವ್ರಿಗೆ ಏನು ಹೇಳ್ತಿದೆ ಸರ್ಕಾರ ಅಂತ ಹೇಳಿದ್ರೆ, ನೀವು ಕಮರ್ಷಿಯಲ್ ವೆಹಿಕಲ್ನ ತನ್ನಿ, ಬೈಕ್ ಟ್ಯಾಕ್ಸಿನ ಮಾಡ್ಕೊಳ್ಳಿ ಅಂತೇಳಿ. ಅಂದರೆ ಇನ್ನೂ ಕೂಡ ಆದೇಶನ ಹೊರಡಲಿಲ್ಲ. ಅಂದರೆ ವೈಟ್ ಬೋರ್ಡ್ಗೆ ನಾವು ಪರವಾನಗಿ ಕೊಡಲ್ಲ ಅಂತೇಳಿ, ಅನುಮತಿ ಇಲ್ಲ ಅಂತೇಳ್ಬಿಟ್ಟು ಹೈಕೋರ್ಟ್ ಹೇಳಿದೆ. ಹಾಗಾದರೆ ಕಮರ್ಷಿಯಲ್ ವೆಹಿಕಲ್ ತಂದರೆ ಮಾಡ್ಬೋದಾ? ಕಮರ್ಷಿಯಲ್ ವೆಹಿಕಲ್ ತಂದರೆ ಸರ್ಕಾರಕ್ಕೆ ಏನು ಲಾಭ? ಕಮರ್ಷಿಯಲ್ ವೆಹಿಕಲ್ ತಂದರೆ ಸರ್ಕಾರಕ್ಕೆ ತೆರಿಗೆ ಹಣ ಇನ್ನೂ ಅಧಿಕವಾಗಿ ಬರುತ್ತೆ, ಮತ್ತು ಒಂದು ಥರದ ಇನ್ಸೂರೆನ್ಸ್ ವ್ಯಾಲ್ಯೂ ಕೂಡ ಹಿಂದೆ ಕೂತಿರುವಂಥ ನಾಗರಿಕರಿಗೆ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನೆಲ್ಲ ಅವಲೋಕಿಸ್ಬಿಟ್ಟು ಸರ್ಕಾರ ಈ ಥರ ಒಂದು ಬಂದಿದೆ. ಈ ಬೈಕ್ ಟ್ಯಾಕ್ಸಿ ಮತ್ತು ಆಟೋದವರು ಇವ್ರಿಗೆ ಮಾತ್ರ ತೊಂದರೆ ಇದ್ದಿದ್ದ? ಇವ್ರಿಗೆ ಮಾತ್ರ ಹಣಕಾಸಿನ ಸಮಸ್ಯೆ ಆಗ್ತಾ ಇತ್ತಾ? ಇಲ್ವಲ್ಲ. ಮೂರನೇ ವ್ಯಕ್ತಿನೂ ಕೂಡ ಬರ್ತಾರೆ. ಯಾರು? ಸಾರ್ವಜನಿಕರೇ. ಸಾರ್ವಜನಿಕರೇ ಅಲ್ವಾ ಆ ಬೈಕ್ ಟ್ಯಾಕ್ಸಿ ಹಿಂದೆ ಕೂತು ಸವಾರಿ ಮಾಡ್ತಾ ಇದ್ದಿದ್ದು. ಅವರಿಗೂ ಕೂಡ ಎಕನಾಮಿಕಲಿ ಪ್ರಾಬ್ಲಮ್ ಆಯ್ತಲ್ವಾ? ಹಾಗೆ ನೋಡ್ತಾ ಹೋಗೋದಾದರೆ, ಯಾಕೆ ಅಂತ ಹೇಳಿದ್ರೆ, ಬೈಕ್ ಟ್ಯಾಕ್ಸಿನೋ ಅಥವಾ ಇನ್ನೊಂದರಲ್ಲ ಬಸ್ಸಲ್ಲೋ ಹೋಗಿದಾಗ ಆ ವ್ಯಕ್ತಿಗೆ ದಿನಕ್ಕೆ 100ರಿಂದ 120 ರೂಪಾಯಿ ಆದಾಯ ಬೇಕಿತ್ತು. ಇವಾಗ ಅದೇ ಆಟೋದಲ್ಲಿ ಹೋಗ್ತೀನಿ ಅಂತ ಹೇಳಿದ್ರೆ 200ರಿಂದ 250 ರೂಪಾಯಿ ಬೇಕಾಯಿತು. ಅಲ್ಲಿಗೆ ಒಂದು ತಿಂಗಳ ಆದಾಯದ ಮೇಲೆ 3,000ರಿಂದ 3,500 ಅಧಿಕ ಖರ್ಚು ಬೀಳ್ತಾ ಇದೆ. ಇದು ಕೂಡ ಒಬ್ಬ ಸಾಮಾನ್ಯ ವರ್ಗದ ಜನರಿಗೆ ಬಿದ್ದಿರುವಂಥ ಬರೆಯಾಗಿರ್ಬೋದಲ್ವಾ? ಯಾವುದೇ ರೀತಿ ನೆಕ್ಸ್ಟ್ ಇನ್ನು 5 ವರ್ಷ, 10 ವರ್ಷ, 50 ವರ್ಷಕ್ಕೆ ಯೋಚನೆ ಮಾಡಿಬಿಟ್ಟು ಕೆಲಸಗಳನ್ನ ಅಥವಾ ಒಂದು ಆ್ಯಪ್ನ ತೊಗೊಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಜನ ಒಂದು ಸಲ ಅಡಿಕ್ಟ್ ಆದರು ಅಂತ ಹೇಳಿದ್ರೆ ಆಚೆ ಬರಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಇವತ್ತು ರಸ್ತೆಯಲ್ಲಿ ಹೋಗಿ ಕೇಳಿದ್ರೆ ನಮಗೆ ರ್ಯಾಪಿಡೋ ಬೇಕಿತ್ತು ಅಂತ ಹೇಳೋ ಜನ ತುಂಬ ಅಧಿಕವಾಗಿ ಸಿಗ್ತಾರೆ. ಯಾಕೆಂದರೆ ಅದ್ರ ಉಪಯೋಗ ಪಡ್ಕೊಂಡವರೇ ತುಂಬ ಜನ. ಯಾವುದೋ ಒಂದು ಸಣ್ಣ 1 ಕಿಲೋಮೀಟ್ರ್ ಹೋಗಬೇಕಾಗಿರುತ್ತೆ, ಆಟೋದವ್ರು ಕೇಳಿದ್ರೆ ಬರಲ್ಲ ಅಂತ ಹೇಳ್ಬೋದು, ಅಥವಾ ಕ್ಯಾಬಲ್ಲಿ ಹೋಗಲಿಕ್ಕೆ ದುಡ್ಡಿರೋದಿಲ್ಲ, ಕ್ಯಾಬ್ನವ್ರು ಅಕ್ಸೆಪ್ಟ್ ಮಾಡ್ಕೊಳೋದಿಲ್ಲ. 1 ಕಿಲೋಮೀಟ್ರಿಗೆಲ್ಲ ಮಿನಿಮಮ್ 100-150 ರೂಪಾಯಿ ಆಗುತ್ತೆ. ಇಲ್ಲಿ 30 ರೂಪಾಯಿ 40 ರೂಪಾಯಿ ಕೂಡ ಹೋಗ್ಬೋದಾಗಿತ್ತು. ಕೇವಲ 2 ನಿಮಿಷ 3 ನಿಮಿಷದಲ್ಲಿ ತನ್ನ ಗುರಿನ ತಲುಪ್ಕೊಬೇಕಿತ್ತು ಅಲ್ವಾ? ಸಡನ್ನಾಗಿ ಯಾರೋ ಬರ್ತಾರೆ, ಇವನು ಆಟೋದವ್ರು ಹೇಗೆ ಬರ್ತಾರೋ ಇವರು ಕೂಡ ತನ್ನ ಮನೆ ಬಾಗಿಲು ಗೇಟಿಂದ ಇಳಿಬೇಕಾದ್ರೆ ಕಾಯ್ತಾ ನಿಂತಿರ್ತಾನೆ, ಸರ್ ಬಂದಿದ್ದೀವಿ. ಇವರೆಲ್ಲರೂ ಕೂಡ ಕನ್ನಡದವರೇನಾ? ಕನ್ನಡದವರು ಕೂಡ 80% ಜನ ಇದ್ದರು. ಬೇರೆ ರಾಜ್ಯದಿಂದ ಬಂದವರು ಕೂಡ ಈ ಬೈಕ್ ಟ್ಯಾಕ್ಸಿನ ನಮ್ಮಲ್ಲಿ ಬೆಂಗಳೂರಲ್ಲೇ ಓಡಿಸ್ತಾ ಇದ್ರು. ಅವ್ರು ಮತ್ತೆ ಊರಿಗೆ ಹೋಗೋಕ್ಕಾಗಲ್ಲ, ಇಲ್ಲೇ ಏನಾದರೂ ಒಂದು ಜೀವನನ ಕಟ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ ಊರಿಂದ ಬಂದಿರುವ ವ್ಯಕ್ತಿ ಮತ್ತೆ ತನ್ನ ಊರಿಗೆ ಮರಳಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಕೆಲಸ ಈಗ ಕಳ್ಕೊಂಡಿದ್ದೀನಿ ಅಂತೇಳಿ. ಅಷ್ಟು ಅವಮಾನ ಬೇರೆ ಯಾವುದ್ರಲ್ಲೂ ಆಗೋದಿಲ್ಲ. ಆ ಊರಲ್ಲಿ ಕೇಳೋ ಪ್ರಶ್ನೆಗಳು, ಈಗ ನೀವೇ ಆಗಲಿ ಒಂದು ಊರಿಗೆ ಹೋದ ತಕ್ಷಣ ಫಸ್ಟ್ ಕೇಳೋ ವರ್ಡೇ ಊರಿನವರೆಲ್ಲ, ಬೆಂಗಳೂರಿಂದ ಬಂದ್ಯಾ, ಮತ್ತೆ ಯಾವಾಗ ಬೆಂಗಳೂರಿಗೆ ಹೋಗ್ತೀಯಾ?
ಇದಕ್ಕೆಲ್ಲ ಉತ್ತರಗಳನ್ನ ಕೊಡೋಕ್ಕಾಗತ್ತಾ? ಈ ಎಲ್ಲ ಸಮಸ್ಯೆಗಳಿಗೂ ಸರ್ಕಾರ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂತ್ಬಿಟ್ಟು ಬೇಗ ಎಲ್ಲರಿಗೂ ಕೂಡ ಅನುಕೂಲ ಆಗೋ ಥರ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರಬೇಕು. ಅಥವಾ ಈಗ ನಿಂತೋಗಿರೋ ಟ್ಯಾಕ್ಸಿನ ಮತ್ತೆ ಬರುವ ಹಾಗೆ, ಮತ್ತೆ ರಸ್ತೆಯಲ್ಲಿ ಆ ಎಲ್ಲೋ ಹೆಲ್ಮೆಟ್ಗಳು ಕಾಣುವ ಹಾಗೆ ಮಾಡೋಕ್ಕೆ ಸಾಧ್ಯನಾ? ಅವುಗಳ ಬಗ್ಗೆ ಯೋಚನೆ ಮಾಡ್ಬೋದಾ ಜನರು? ಹೀಗೆ ನೋಡಿದ್ರೆ ದುಡಿಯೋ ಕೈಗಳಿಗೆ ಮತ್ತೆ ದುಡಿಮೆನ ಸರ್ಕಾರ ಕೊಡಬೇಕು. ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ ಏನಾದರೂ ಒಂದು ಮಾಡಬೇಕು. ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ತಾ ಹೋಗ್ತಾ ಹೋದರೆ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿ ರಸ್ತೆಯಲ್ಲೇ ಜೀವನವನ್ನು ಕಟ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ರಸ್ತೆಗೆ ಇಳಿಲೇಬೇಕು. ಜೀವನಕ್ಕೆ ಆಗಲಿ ಜೀವಕ್ಕಾಗಲಿ ಹೆದರಿಕೆ ಆಗಲ್ಲ. ಈ ಬೈಕ್ ಟ್ಯಾಕ್ಸಿ not available ಅಂತ ಏನು ಬರ್ತಾ ಇದೆಯಲ್ಲ, ಅವೈಲಬಲ್ ಅಂತ ಬರೋ ಥರ ಆಗಲಿ. ಈ 3 ಲಕ್ಷ ಅದಕ್ಕೂ ಜಾಸ್ತಿ ಜನಗಳೇನಿದಾರಲ್ಲ, ಆ ಜನರ ಮುಖದಲ್ಲೂ ಕೂಡ ನಗು ಅನ್ನೋದು ಮತ್ತೆ ಕಾಣಲಿ. ರಾತ್ರಿ ಕಳೆದು ಬೆಳಗ್ಗೆ ಬರುವ ಹಾಗೆ ಅವ್ರ ಜೀವನಗಳು ಮತ್ತೆ ಸಂತೋಷ ಬರಲಿ. ಅವರು ಕೂಡ ಸ್ವಾಭಿಮಾನದಿಂದ ಬದುಕುವ ಹಾಗೆ ಆಗಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ನ ತಗೊಳ್ಳಿ. ನಾವು ನಿಮ್ಮ ಹತ್ರ ಏನು ಕೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಈ ವಿಡಿಯೋಗಳಿಗೆ ನಿಮಗೆ ಇಷ್ಟ ಆಗ್ತಾ ಇದೆಯಾ, ಅಥವಾ ಬೇರೆ ರೀತಿ ನೀವು ಅಕ್ಸೆಪ್ಟ್ ಮಾಡ್ತಾ ಇದ್ದೀರಾ, ಅಥವಾ ನಮ್ಮಿಂದ ಇನ್ಯಾವ ಥರ ವೀಡಿಯೋಸ್ಗಳು ಬೇಕು, ನೀವೇ ಕಾಮೆಂಟ್ ಮಾಡಿ. ಆ ಕಾಮೆಂಟ್ಗಳಿಗೆ ನಮ್ಮ ಕೈಲಾದಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ನಮ್ಮೆಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳು.